ಎಲ್ಲೋ ಗೆಳೆಯರೇ, ಇವತ್ತು ನಾವು ಬಂದಿರೋಂಥದ್ದು Wonderlaಗೆ. ಬಿಡದಿಯಲ್ಲಿ ಇಳಿದು ಬಿಡದಿಯಿಂದ ಆಟೋದಲ್ಲಿ ಬರ್ತಾಯಿದ್ದೀವಿ. ಒಬ್ರಿಗೆ ಐವತ್ತು ರೂಪಾಯಿ ತಗೋತಾರೆ. ಐವತ್ತು ರೂಪಾಯಿ ತಗೊಂಡ್ರೆ ನಮಗೆ ಇಲ್ಲಿ ಆಟೋದಲ್ಲೇ ಅವರು Wonderla ಕರೆಕ್ಟಾಗಿ ಬಿಡ್ತಾರೆ. ಬೇಕಾದ್ರೆ ತಿಂಡಿ ಗಿಂಡಿಗೆಲ್ಲ ನಿಮಗೆ ಅಲ್ಲೇ ಮಧ್ಯೆ ನಿಲ್ಲಿಸ್ತಾರೆ, ಅಲ್ಲೇ ತಗೊಳ್ಳಿ. ಏನರ ಹೊಸ ಬಟ್ಟೆ ಗಿಟ್ಟೆ ತಗೋಬೇಕು ಅಂದರೆ ತುಂಬ ಒಳಗಡೆ ಕಾಸ್ಟ್ಲಿ ಇರುತ್ತೆ. ಮುಂದೆ ನಮ್ಮ ಫ್ರೆಂಡ್ ಅಲ್ಲೇ ತಗೊಂಡಿದ್ದು, ಅದು ಅಮೌಂಟ್ ಹಾಕಿದ್ದು ನೋಡಿ ಹಂಗೆ. ಹೆಸರಿಗೆ ತಕ್ಕ ಮನುಷ್ಯ, ಮನುಷ್ಯನಿಗೆ ತಕ್ಕ ವಂಶ, ಬಂಗಾರದ ಮನುಷ್ಯ ಅಪ್ಪು. ಚೆನ್ನಾಗಿ ಬರ್ಸಿದ್ರು ಆಟೋದಲ್ಲಿ, ತುಂಬ ಇಷ್ಟ ಆಯಿತು ನನಗೆ. ಲೈನ್ಸ್ ಮಾತ್ರ ತುಂಬಾ ಇಷ್ಟ ಆಯಿತು ಮಾತ್ರ. ಅಲ್ಲಿಂದ ಬಂದ್ವಿ, ಬಿಡದಿಯಿಂದ ಬರ್ತಾ ಇದ್ದಂಗೆ ಒಳಗಡೆ ತುಂಬ ಇಂಟ್ರೆಸ್ಟ್, ತುಂಬ ಚೆನ್ನಾಗಿತ್ತು. ನಾವು ಪರವಾಗಿಲ್ಲ, ಇಲ್ಲಿ ಒಳಗಡೆ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಸ್ವಲ್ಪ ನೀಟಾಗೆಲ್ಲ ಅಂತ ನೋಡಿ ಖುಷಿ ಆಯಿತು. ಪುನಃ ಅಲ್ಲಿ ಇಳಿದು ಅವ್ರಿಗೆ ಅಮೌಂಟ್ ಕೊಟ್ಟು ಒಳಗಡೆ ಹೋದ್ವಿ. ನಮ್ಮ ಫ್ರೆಂಡು ಅಲ್ಲಿ ತಗೊಳ್ಳೋ ಅಂತ ಇನ್ನು ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ವಿ ಹೊರಗಡೆನೆ. ಇಲ್ಲ, ನಾವು ಒಳಗಡೆ ತಗೋಬೇಕು, Wonderla ಶರ್ಟೇ ತಗೋಬೇಕು ಅಂತ ಹೇಳಿದ್ರು. ಅಲ್ಲಿ ನೋಡ್ತಾಯಿಲ್ಲ Wonderla ಅಂತ, I love Wonderla ಅಂತ ಅಲ್ಲಿ ತುಂಬ ಜನ ಫೋಟೋ ತಗೋತಾಯಿದ್ರು ಮಾತ್ರ. ನಾವು ಹಂಗೆ ಒಂದು ಫೋಟೋ ತೊಗೊಂಡ್ವಿ ಹೋಗ್ಬಿಟ್ಟು ಸೈಡಲ್ಲಿ. ನಿಮಗೆ ಇಲ್ಲೇ ಬೇಕಾದ್ರೆ ಬರ್ತೀನಿ, ಇಲ್ಲೇ ನೀವು ಹೊರಗೆ ಇಲ್ಲೇ ನೀವು ಡ್ರೆಸ್ ಚೇಂಜ್ ಮಾಡ್ಕೋಬೋದು, ಇಲ್ಲಾಂತಂದರೆ ಒಳಗಡೆನಾದ್ರು ಡ್ರೆಸ್ ಚೇಂಜ್ ಮಾಡ್ಕೋಬೋದು. ಏಕೆಂದರೆ ಇಲ್ಲೇ ಬಾತ್ರೂಮ್ ಇದೆ ಇಲ್ಲೇ ಔಟ್ ಸೈಡು, ಅಲ್ಲೇ ಹೋಗಿ ನೀವು ಮಾಡ್ಕೋತೀನಿ ಅಂದರೆ ಅಲ್ಲೂ ಮಾಡ್ಕೋಬೋದು, ಇಲ್ಲಾಂದರೆ ಒಳಗಡೆನೂ ಇರುತ್ತೆ. ತಿಂಡಿ ನೀವು ಅಲ್ಲಿ ಮಾಡಿಲ್ಲ ಅಂತಂದರೆ ಇಲ್ಲಿ ಬಂದು ಒಳಗಡೆ ಮಾಡ್ಬೋದು, ಒಳಗಡೆ ಎಲ್ಲ ಬಂದು ತಿಂಡಿ ಮಾಡ್ಬೋದು. ಇಲ್ಲೂ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ಇಲ್ಲ ಫ್ರೆಂಡ್ ನೋಡಿ ಬಟ್ಟೆ ತಗೊಳಕ್ಕೆ ಅಂತ ಬರ್ತಾನೆ, ಈಗ ಅವನು ಅಮೌಂಟ್ ಎಷ್ಟು ಪೇ ಮಾಡ್ತಾನೆ ಅಂತ.
ಎಷ್ಟು ಮಚ್ಚ? ಮುನ್ನೂರೈವತ್ತು ರೂಪಾಯಿ ಪೇ ಮಾಡಿದ ದೂತ. ದೂತ ನೂರು ರೂಪಾಯಿ ಶರ್ಟ್ಗೆ ನೂರೈವತ್ತು ರೂಪಾಯಿ.
ಮುನ್ನೂರೈವತ್ತು ರೂಪಾಯಿ ಪೇ ಮಾಡ್ತಾನೆ. ಪೇ ಮಾಡಾದ್ಮೇಲೆ ಅವ್ನಿಗೆ ಹೇಳ್ತೀವಿ ಹೊರಗಡೆ ಅಲ್ಲೇ ತಗೊಳ್ಳೋ ಅಂತ ಹೇಳಿದೆ, ಆದರೂ ಹೇಳೋ ಮಾತು ಕೇಳಿಲ್ಲ. ಅಲ್ಲಿ ಮೂರು ಮುನ್ನೂರೈವತ್ತು ರೂಪಾಯಿ ಪೇ ಮಾಡ್ದ. ಹಾಗೆ ನಾವು ಇಲ್ಲಿ ನಾವು ನಾಲ್ಕು ಟಿಕೆಟ್ ತಗೊಬಿಟ್ಟಿದ್ವಿ. ನಮ್ಮ ಫ್ರೆಂಡ್ ಒಬ್ಬ ಕೈ ಕೊಟ್ಟಿದ್ದ, ಅದಕ್ಕೋಸ್ಕರ ನಾವು ಒಂದು ಟಿಕೆಟ್ ಮಾರಬೇಕಾಯ್ತು. ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಫ್ರೆಂಡು ಯಾರಿಗಾರ ಮಾರ್ತೀನಿ ಅಂತ ಹೋಗಿದ್ದ ಫಸ್ಟೇನೆ. ನೋಡೋಣ ಬನ್ನಿ ಹೆಂಗೆ ಮಾರ್ತಿರ್ತಾನೆ, ಹೆಂಗೆ ಯಾರನ್ನ ಯಾರು ಹಿಡ್ದವನೆ ಅಂತ ನೋಡೋಣ ಮುಂದೆ ಹೋಗ್ಬಿಟ್ಟು. ನಮ್ಗಿಂತ ಫಸ್ಟೇ ಹೊಂಟೋಗಿದ್ದ. ಇಲ್ಲಿ ಎಷ್ಟೆಷ್ಟು ಸೆಂಟಿಮೀಟರ್ಗೆ ಯಾವ ಆಟ ಆಡ್ಬೋದು ಅಂತ ಪ್ರತಿಯೊಂದು ಇಲ್ಲಿ ಬ ಇದು ಮಾಡಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ, ನೋಡ್ತಿರ್ಬೋದು. ನೋಡಿ ನನ್ನ ಫ್ರೆಂಡ್ ಆಲ್ರೆಡಿ ಎಲ್ಲ ಮಾರಾಕ್ಬಿಟ್ಟಿದ್ದಾನೆ ಹಿಡ್ಬಿಟ್ಟು ಟಿಕೆಟ್ನ, Wonderla ticket. ಇವನೇ ಇವ್ರಿಗೆ ಮಾರಿರೋದು. ನಾವು ಮೂರು ಜನ ಬಂದಿದ್ವಿ ಮೈಸೂರಿಂದ.
ನಾನು ಫುಲ್ಲು ಎಕ್ಸೈಟ್ಮೆಂಟಲ್ಲಿದ್ದೆ ಮಾತ್ರ, ಯಾಕೆಂದರೆ ಫಸ್ಟ್ ಟೈಮು ನಮ್ಮ ಫ್ರೆಂಡ್ಸ್ ಇಬ್ಬರೂ ಫಸ್ಟೇನೆ ಬಂದಿದ್ದರು. ಆಗ ಅವ್ರನ್ನ ಹೆಂಗೆ ಆಡ್ತೀಯ ಏನು ಅಂತ ಕೇಳಿದಾಗ ಹೆದರ್ಕತಿದ್ದೆ ಹೆದರ್ಕತಿದೆ ಅಂತ ಹೇಳಿದರು. ಅದಕ್ಕೆ ನಾನು ಒಂಚೂರು ಹೆದರಿಕೆ ಇಲ್ಲ ಅಂತ ಸ್ವಲ್ಪ ರೋಷ ಉಕ್ಕೇರಿತಿತ್ತು, ಅಂದರೆ ಸ್ವಲ್ಪ ಸಂತೋಷ ಜಾಸ್ತಿ ಆಗ್ತಿತ್ತು. ಹಾಗೆ ಬಂದು ಇಲ್ಲಿ ಗೇಟ್ ತ್ರೀಯಲ್ಲಿ ನಿಂತ್ಕೊಂಡ್ವಿ. ಇಲ್ಲಿ ಗೇಟ್ ತ್ರೀಲಿ ನಿಮಗೆ ಸ್ಟಾರ್ಟಿಂಗೆ ಲಗೇಜ್ ಎಲ್ಲ ಚೆಕ್ ಮಾಡ್ತಾರೆ, ಒಳಗಡೆ ಏನೇನಿದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಬೇಕು ಅಂದರೆ ಆ ಹೊರಗಡೆನೇ ಕೂಪನ್ ತಗೊಬಿಡಿ ಊಟಕ್ಕೆಲ್ಲ, ಏಕೆಂದರೆ ಒಳಗಡೆ ಸ್ವಲ್ಪ ರಶ್ ಇರುತ್ತೆ ಮಧ್ಯಾಹ್ನ ಟೈಮು. ನೀವು ಹೊರಗಡೆನೇ ತಗೊಬಿಟ್ರೆ ಬೇಕಾದ್ರೆ ನಿಮಗೆ ಆಫರ್ ಇರುತ್ತೆ, ಕಾಂಬೋ ಆಫರ್ ಅಂತ, welcome drink ಮತ್ತು ಮಧ್ಯಾಹ್ನ ಊಟ ಅಂತ. ಬೇಕಾದ್ರೆ ನೀವು welcome drink ಹೋದಾಗ ತಗೊಂಡಿಲ್ಲ ಅಂದರೆ ಮಧ್ಯಾಹ್ನಕ್ಕೂ ತಗೋಬೋದು. ನಾವು ಹಂಗೆ ಮಾಡಿದ್ವಿ. ನಿಮಗೆ ಲಗೇಜ್ ಇಡೋಕ್ಕೆ ಈ ಥರ ಒಂದು ಇದು ಕೊಡ್ತಾರೆ ಒಳಗಡೆ. ಈ ಲಗೇಜ್ನ ಬೇಕಾದ್ರೆ ನೀವು ಒಳಗಡೆ ಇಟ್ಕೋಬೋದು. ತುಂಬ ಸ್ಪೇಸ್ ಕಡಿಮೆ ಇರುತ್ತೆ. ನಾವೊಂದು ಮೂರು ಬ್ಯಾಗ್ ಇರೋದ್ರಿಂದ ಸಾಕಾಯ್ತು ಒಳಗಡೆ.
ತಗೊಳ್ಳಿ ಮೇಡಮ್.
ಚೆನ್ನಾಗೈತೆ.
ಏನು ಅವ್ನು ವೀಡಿಯೋ ಮಾಡ್ದವನೆ.
ನಂಗೆ ಗೊತ್ತಿಲ್ಲ.
ನಾನು ವೀಡಿಯೋ ಮಾಡ್ತಾಯಿದ್ದು ನೋಡ್ಬಿಟ್ಟು ಮೇಡಮು ಟಾರ್ಚ್ ಚೆನ್ನಾಗೈತೆ ಆಫ್ ಮಾಡಿ ಅಂತ ಹೇಳಿದ್ರು. ಆಗ ವೀಡಿಯೋ ಮಾಡ್ತಿದ್ದೀನಿ ಅಂತಂದಾಗ ಫುಲ್ ಖುಷಿಯಾದರು. ಪುನಃ ಅಲ್ಲಿ ನೋಡಿ ಒಂದೊಂದೇ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಒಳಗಡೆ ಬಿಡ್ತಾರೆ. ಅವ್ರು ನಮ್ಮ ಜೊತೆಗೆ ಬಂದರು, ದ ನಾವು ಜೊತೆಗೇ ಹೋದ್ವಿ. ಬ್ಯಾಗಲ್ಲೆಲ್ಲ ಮೇಡಮ್ ಚೆಕ್ ಮಾಡಿದ್ರು ಏನಿದೆ ಏನಿಲ್ಲ ಅಂತ. ಒಂದೊಂದು ಚೆಕ್ ಮಾಡಿನೇ ಒಳಗಡೆ ಬಿಡೋ ಅಂಥದ್ದು ನೋಡ್ತಾ ಇದ್ರಲ್ಲ. ನಮಗೆ ಇಲ್ಲಿ ಲಾಸ್ಟ್ ಟೈಮೆಲ್ಲ ಟ್ಯಾಗ್ ಕೊಟ್ಟಿದ್ರು ಅಂತ ಹೇಳಿದ್ರು. ನಾವು ಹೋದಾಗ ನಮ್ಗೆ ಯಾವುದೇ ರೀತಿ ಏನೂ ಟ್ಯಾಗ್ ಕೊಡಲಿಲ್ಲ. ನಮ್ಮ ಫ್ರೆಂಡ್ದು ಇದಿತ್ತು, ಅಲ್ಲಿ ನಾವು ಲಗೇಜ್ ಹೋಗಿ ಇಟ್ಟು, ಅಂದರೆ ವಾಚ್ ಥರ ಇರುತ್ತೆ, ಅಲ್ಲಿ ಹೋಗಿ ನಾವು ಸಹ ಇದು ಇದು ಮಾಡಿದಾಗಲೇ ಇದಾಗೋದು. ಸ್ಕ್ಯಾನ್ ಮಾಡಿದಾಗ ಅಂತಂದರೆ ಒಂದು ಇದ್ರ ಥರ ಇರುತ್ತೆ ಕೊಡ್ತಾರೆ, ಅಲ್ಲಿ ಹೋಗಿ ನಾವು ಟಿಕ್ ಮಾಡಿದಾಗಲೇ ಅದು ಓಪನ್ ಆಗೋವಂಥದ್ದು. ತುಂಬ ಚೆನ್ನಾಗಿತ್ತು ಒಳಗಡೆ. ಹೋಗ್ತಿದ್ದಂಗೆ ಹೋಳಿ ಆಫರ್ ಆಗಿದ್ದರಿಂದ ನಮಗೆ ಹೋಳಿ ಗೀಳಿ ಎಲ್ಲ ಫ್ರೀಯಾಗಿ ಸಿಕ್ತು ಮಾತ್ರ. ಮತ್ತು ಸಾಂಗು ಗೀಂಗು ಎಲ್ಲ ಹಾಕಿದ್ರು. ನಾವು ಅಲ್ಲಿ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಿಕೆ ನೋಡ್ತಾ ಇರ್ಬೋದು ನೀವು, ಫುಲ್ಲು ಖಾಲಿ ಇದೆ. ನಾವು ಹೋಗಿ ಲಗೇಜ್ ಇಟ್ಟು ಬರೋಷ್ಟರಲ್ಲಿ ಜನ ತುಂಬೋಗೈತಾರೆ ನೋಡಿ. ಲಗೇಜೆಲ್ಲ ಇಟ್ಟು ಬಂದ್ವಿ ನೋಡಿ, ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಮಾತ್ರ. ಸ್ಟಾರ್ಟಿಂಗು ತುಂಬ ಜನ ಡ್ಯಾನ್ಸ್ ಮಾಡೋದ್ರಿಂದ ತುಂಬ ಜನ ನೋ ನೋಡ್ಬಿಟ್ಟು ತುಂಬ ಜನ ನಿಂತ್ಕೊಳ್ಳೇ ಇಲ್ಲ, ಡೈರೆಕ್ಟ್ ಆಟೋಕ್ಕೆ ಹೊಂಟೋದ್ರು. ಯಾಕೆಂತಂದರೆ ಡ್ಯಾನ್ಸ್ ಮಾಡೋಕೆ ನಿಂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ತುಂಬ ಜನ ಆಟೋಕ್ಕೆ ಹೊಂಟೋದ್ರು. ನಮಗೂ ಅದೇ ಬೆಸ್ಟ್ ಅನ್ನಿಸ್ತಿತ್ತು. ಆದರೆ ನಾವು ಸ್ವಲ್ಪ ಸಾಂಗಿಂಗೆಲ್ಲ ಸ್ವಲ್ಪ ಜೋರಾಗಿತ್ತಲ್ಲ, ಅದಕ್ಕೆ ನಾವು ಅಲ್ಲೇ ಡ್ಯಾನ್ಸ್ ಮಾಡ್ಕೊಂಡು ನಿಂತ್ಕೊಂಡ್ವಿ. ಆಮೇಲೆ ಹೋಗಿ ನೋಡ್ತೀವಿ ಜನ ಫುಲ್ ರಶ್ ಇದ್ದರು. ನಿಮಗೆ ಅಲ್ಲಿ ಫಾಸ್ಟ್ಯಾಗ್ ಮತ್ತು ಮಾಮೂಲಿ ಇದು ಇರುತ್ತೆ. ಅಂದರೆ ಫಾಸ್ಟ್ಯಾಗ್ ತಗೊಂಡ್ರೆ ನೀವು ಸ್ವಲ್ಪ ಬೇಗ ಆಟ ಆಡೋಕೆ ಹೋಗ್ಬೋದು ಒಳಗಡೆ. ನೋಡ್ತಾ ಇದ್ದೀರಲ್ಲ ಇಲ್ಲಿ ತುಂಬ ಆಡ್ತಾಯಿದ್ದಾರೆ ಆಡ್ತಾಯಿದ್ರೆ ತುಂಬ ಜೋಶ್ ಚೆನ್ನಾಗಿರುತ್ತೆ. ಫ್ರೆಂಡ್ಗಳ ಜೊತೆ ಬಂದಾಗ ತುಂಬ ಎಂಜಾಯ್ ಮಾಡ್ಬೋದು. ಒಬ್ಬನೇ ಬರೋಕ್ಕಿಂತ ಇಂಥ ಜಾಗಗಳಿಗೆ ಫ್ರೆಂಡ್ಗಳ ಜೊತೆಗೆ ಬಂದಾಗ ಇನ್ನೂ ಸ್ವಲ್ಪ ಜಾಸ್ತಿ ಎಂಜಾಯ್ ಮಾಡ್ಬೋದು. ಒಬ್ಬನೇ ಬಂದರೆ ಎಂಜಾಯ್ ಮಾಡ್ಬೋದು, ಆದರೆ ಸ್ವಲ್ಪ ಫ್ರೆಂಡ್ಗಳ ಜೊತೆಗೆ ಬಂದಾಗ ಸ್ವಲ್ಪ ಇನ್ನೂ ಸ್ವಲ್ಪ ಎಂಜಾಯ್ ಮಾಡ್ಬೋದು. ಆದಷ್ಟು ಫ್ರೆಂಡ್ಗಳ ಜೊತೆ ಬನ್ನಿ.
ಇಲ್ಲಿ ನೋಡ್ತಾ ಇರ್ಬೋದು ಆಟಗಳು ತುಂಬ ಚೆನ್ನಾಗಿದೆ ಮಾತ್ರ. ತುಂಬ ಆಟಗಳು ಆಡಿದ್ವಿ ಒಳಗಡೆ. ತುಂಬ ಎಲ್ಲ ಕವರ್ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಒಳಗಡೆ ನಮಗೆ ಟೈಮ್ ತುಂಬ ಕಡಿಮೆ ಇತ್ತು, ಎಲ್ಲನೂ ಕವರ್ ಮಾಡೋಕ್ಕಾಗಲಿಲ್ಲ. ಅಂದರೆ ಒಂದು ಮೂರು ಆಟ ಬಿಟ್ವಿ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಆಟ ಆಡಿದ್ವಿ. ಅಂದರೆ ವೀಡಿಯೋ ಮಾಡೋಕ್ಕೆಲ್ಲ ಗೇಮ್ಸ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಯಾವ ಇದರಲ್ಲಿ ಇದ್ವಿ, ಫ್ರೀ ಇದ್ವಿ, ಅಲ್ಲಿ ಮಾತ್ರ ವೀಡಿಯೋ ಮಾಡಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಡೆಯೋಕ್ಕೆ ತುಂಬ ಕಷ್ಟ ಆಯ್ತಿರುತ್ತೆ. ಆದರೆ ನನ್ನ ಫ್ರೆಂಡ್ ಒಬ್ಬ ಇಲ್ಲಿ ನೋ ನೋಡಿ ಹೆಂಗೆ ಉಳ್ಕೊಂಡು ಹೋಗ್ತಾನೆ ಅಂತ, ಜಾರ್ಕೊಂಡು ಜಾರ್ಕೊಂಡು ಹೋಗ್ತಾನೆ. ನಡ್ಕೊಂಡು ಹೋಗು ಅಂದರೆ ನಡ್ಕೊ ಹೋಗೋಕ್ಕಾಗಲ್ಲ ಅಂತಂದ್ಬಿಟ್ಟು.
ವಿಡಿಯೋ ಆಗೈತೆ.
ಅಲ್ಲಿಂದ ಮುಂದೆ ಬರ್ತೀವಿ. ನೋಡ್ತಾ ಇರ್ಬೋದು, ಒಂದೊಂದು ಆಟನೂ ತುಂಬ ಚೆನ್ನಾಗಿರುತ್ತೆ ಮಾತ್ರ. ತುಂಬ ಎಂಜಾಯ್ ಮಾಡಿದ್ವಿ ಮಾತ್ರ. ಒನ್ ಡೇ ಫುಲ್ಲು ಡೈಲಿ ಕೆಲಸ ಅದು ಇದು ಅಂತ ಮಾಡ್ತಾ ಇರ್ತೀವಿ, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ. ಒನ್ ಡೇ ನಮಗೋಸ್ಕರ ನಾವು ಒಂದಿನ ಫ್ರೀ ಮಾಡ್ಕೊಂಡು ಈ ಥರ ಹೋದಾಗ ತುಂಬ ಖುಷಿ ಅನಿಸುತ್ತೆ. ನೋಡ್ತಾ ಇರ್ಬೋದು ಮೇಲ್ಗಡೆ ಎಲ್ಲ ಆಟಗಳೆಲ್ಲ ಯಾವ ಯಾವ ಥರ ತಿರುಗಿಸ್ತಾರೆ ಅಂತ. ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಬಂದ್ವಿ. ಅಲ್ಲಿ ನಾವು ಆಚೆನೇ ತಗೊಂಡಿದ್ವಿ, ಕಾಂಬೋ ಆಫರ್ ತಗೊಂಡಿದ್ವಿ ಹೊರಗಡೆನೆ. ಇಲ್ಲಿ ಊಟಕ್ಕೆ ಬಂದಾಗ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಯಾಕೆಂತಂದರೆ ಕ್ವಾಂಟಿಟಿ ತುಂಬ ಕಡಿಮೆ ಕೊಡ್ತಾರೆ, ತುಂಬ ಅಂದರೆ ತುಂಬಾ ಕಡಿಮೆ ಕೊಡ್ತಾರೆ, ಕ್ವಾಂಟಿಟಿ ಸಾಲಲ್ಲ. ಒಂದು welcome drink ಇತ್ತು, ಅದನ್ನು ತಗ ತಗೊಂಡೋಕೆ ನಾವು ಸಪ್ರೇಟ್ ತಗೋಬೇಕು ಆ ಕಡೆ ಅಂತ ಹೇಳಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ಸರ್ವ್ ಹೆಂಗೆ ಮಾಡ್ತಾರೆ ಅಂತ. ಇಲ್ಲಿ ನಿಮಗೆ ಸೆಂಟ್ರಿಮೀಟ್ರ್ ಮೇಲೆ ಡಿಪೆಂಡು. ನಿಮಗೆ ವೀಕೆಂಡ್ಸಲ್ಲಿ ಬರ್ತೀನಿ ಅಂತಂದರೆ ನಿಮಗೆ ಸ್ವಲ್ಪ ಅಮೌಂಟ್ ಜಾಸ್ತಿ ಇರುತ್ತೆ. ವೀಕ್ ಡೇಸಲ್ಲಿ ಬರ್ತೀನಿ ಅಂದರೆ ನಿಮಗೆ ಸಾವಿರದ ನಾನ್ನೂರ ಅರವತ್ತೊಂಬತ್ತು ರೂಪಾಯಿ ಇರುತ್ತೆ. ಮತ್ತು ಚಿಲ್ಡ್ರನ್ಗೆ ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಇರುತ್ತೆ. ನಾ ಹೇಳ್ತಿರೋದು ಒಳಗಡೆ ಎಂಟ್ರಿದು, ಫುಡ್ದಲ್ಲ. ಫುಡ್ಡು ನಿಮಗೆ ನಾನ್ ವೆಜ್ಜು ಮತ್ತು ವೆಜ್ಜು ಈ ಥರ ಎಲ್ಲ ಇರುತ್ತೆ. ನಾವು ನಾನ್ ವೆಜ್ ತಗೊಂಡ್ವಿ. ನಾನ್ ವೆಜ್ಗೆ ಸಪ್ರೇಟು ಈ ಥರ ಕೊಡ್ತಾರೆ. ನಾನ್ ವೆಜ್ಗೆ ಅಂತಂದರೆ ಒಂದು ಎರಡು ಪೀಸ್ ಇರುತ್ತೆ ಒಂದು ಬೌಲಲ್ಲಿ, ಸಪ್ರೇಟು ಒಳಗಡೆ ಒಂದು ಬಿರಿಯಾನಿ ಥರ ಕೊಟ್ಟಿರ್ತಾರೆ. ತುಂಬ ಕ್ವಾಂಟಿಟಿ ಕಡಿಮೆ ಇರುತ್ತೆ, ನಿಮ್ಗಂತೂ ಸಾಲಲ್ಲ ಯಾವುದೇ ಕಾರಣಕ್ಕೆ ಹೇಳ್ತಿದ್ದೀನಿ. ಅಲ್ಲಿಂದ ನಾವು ಹೋಗಿ ವಾಟರ್ ಗೇಮ್ಸ್ ಹೋದ್ವಿ. ಮಧ್ಯಾಹ್ನ ಊಟ ಮಾಡ್ಕೊಂಡು ಅಲ್ಲೋಗಿ ನೋಡಿ ಗೇಮು.
ಅಲ್ಲಿ ಪುನಃ ಆ ಗೇಮ್ ಆಡ್ಕೊಂಡು ಅಲ್ಲಿಂದ ಆ ಗೇಮ್ ಆಡಿದಾಗ ಮಾತ್ರ ಫುಲ್ ತಲೆ ಸುತ್ತಾ ಇತ್ತು ಮಾತ್ರ. ಎಷ್ಟೋ ತಲೆ ಸುತ್ತಿತ್ತು ಅಂತಂದರೆ ನನ್ನ ಫ್ರೆಂಡ್ ಒಬ್ಬ ಇಳಿದ ಮೇಲೆ ಫುಲ್ಲು ತಲೆ ಸುತ್ತಂಗೆ ಇದು ಮಾಡ್ದೆ. ಆಗ ನಾವು ಇಟ್ಕೊಂಡ್ವಿ ಅವನ್ನ. ಆಗಲ್ಲ ಆಗಲ್ಲ ಬೇರೆ ಗೇಮ್ ಯಾವುದೋ ಆಡಲ್ಲ ಅಂತಿದ್ದ. ಆಮೇಲೆ ಪುನಃ ಅವನ್ನ ಕರ್ಕೊಬಂದ್ವಿ, ಬನ್ನಿ ಆಡೋಣ ಅಂತ. ನೋಡಿ ನಾನು ಅಲ್ಲಿಂದ ಉಳ್ಕೊಬತ್ತೀನಿ. ತುಂಬ ಭಯ ಆಗುತ್ತೆ ಎಲ್ಲಾರು ಬಿದ್ದುಬಿಡ್ತೀವಿ ಅಂತ, ಆದರೆ ಏನೂ ಆಗಲ್ಲ ಆ ಥರ, ನಾವು ಎಲ್ಲೂ ಬೀಳಲ್ಲ.
ಫೋಟೋ ಇಲ್ಲ, ವಿಡಿಯೋ. ಅವನು ಯೂಟ್ಯೂಬಲ್ಲಿ ಬರುತ್ತೆ.
ಅಲ್ಲಿ ಯೂಟ್ಯೂಬ್ ಚಾನಲ್ ನೇಮ್ ಕೇಳಿದ್ರು. ಅಲ್ಲಿ ಅವರು ನಮ್ಗೆ ಯೂಟ್ಯೂಬ್ ಚಾನಲ್ ನೇಮ್ ಹೇಳ್ಬಿಟ್ಟು ನೋಡಿ ಹಂಗೆ ಅಂತ ಹೇಳಿ ಅಲ್ಲಿಂದ ತುಂಬ ಮುಂದೆ ಬಂದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಂಗಿಲ್ಲ, ನಿಂತ್ಕೊಂಡ್ರೆ ಅಲ್ಲಿ ವಿಸಲ್ ಹೊಡಿತಾ ಇರ್ತಾರೆ, ಮುಂದೆ ಹೋಗಿ ಮುಂದೆ ಹೋಗಿ ಅಂತ.
ನೀನೇನ ನೀನು ಒಬ್ಬೊಬ್ಬನೇ ಹೋಯ್ತಿದ್ಯಾ?
ಇಲ್ಲೆಲ್ಲ ಆಟ ಆಡ್ಕೊಂಡು ಮುಂದೆ ಹಿಂಗೆ ನಾವೇ ತಮ್ಕೊಂಡು ತಮ್ಕೊಂಡು ಹೋಗ್ಬೇಕು ಇಲ್ಲಿ ವಾಟರ್ ಗೇಮಲ್ಲಿ. ತುಂಬ ವಾಟರ್ ಗೇಮ್ ಆದಮೇಲೆ ರೈನ್ ಡ್ಯಾನ್ಸ್ಗೆ ಹೋದ್ವಿ. ಅಲ್ಲಿ ರೈನ್ ಡ್ಯಾನ್ಸು ತುಂಬ ಚೆನ್ನಾಗಿತ್ತು ಮಾತ್ರ. ಒಳಗಡೆ ನೋಡ್ತಾ ಇರ್ಬೋದು, ಒಳಗಡೆ ಎಲ್ಲ ಫುಲ್ಲು ಡ್ಯಾನ್ಸ್ ಆಡ್ಕೊಂಡು ಅಲ್ಲೂ ಪುನಃ ಅಲ್ಲಿ ಒಳಗಡೆ ಎಲ್ಲ ಇನ್ನೂ ತುಂಬ ಆಟಗಳಿತ್ತು, ವಾಟರ್ ಗೇಮ್ಸೇ. ಅಲ್ಲೂ ಎಲ್ಲ ಆಟ ಆಡ್ಕೊಂಡು ನೈಟು ಲಾಸ್ಟ್ ಒಂದು ಡ್ಯಾನ್ಸ್ ಇತ್ತು ಇಲ್ಲಿ. ಇಲ್ಲಿ ಬಂದ್ವಿ ಇಲ್ಲಿ ಡ್ಯಾನ್ಸ್ ಆಡೋಕ್ಕೆ ಅಂತ. ಇಲ್ಲಿ ಫುಲ್ಲು ಕುಣ್ದಿಕ್ಕು ಫುಲ್ ಸಾಡಿ ಇಲ್ಲೂ ನೈಟು ಇಲ್ಲೇ ನಾವು ಹೋಗ್ಬೇಕಾದ್ರೇ ನೀವು ವೀಕ್ ಡೇಸಲ್ಲಿ ಬಂದರೆ ಸಿಕ್ಸ್ ಓ ಕ್ಲಾಕೆ ಲಾಸ್ಟು, ವೀಕೆಂಡಲ್ಲಿ ಬರ್ತೀನಿ ಅಂದರೆ ಸೆವೆನ್ ಓ ಕ್ಲಾಕ್ ಗಂಟನೂ ಓಪನ್ ಇರುತ್ತೆ ಸಂಜೆ ಹೊತ್ತು. ಸೆವೆನ್ ಓ ಕ್ಲಾಕ್ ಮೇಲೆ ಬೇಕಾದ್ರೆ ನೀವು ಎಲ್ಲ ಮುಗಿಸಿ ಹೋಗ್ಬೋದು. ಅಂದರೆ ಗೇಮ್ಸ್ ನೀವು ಆದಷ್ಟು ಕವರ್ ಮಾಡಬೇಕು ಅಂತಂದರೆ ಫಾಸ್ಟಾಗಿ ತಗೋಬೇಕು. ಫಾಸ್ಟಾಗಿ ತಗೋತೀನಿ ಅಂತಂದರೆ ನೀವು ಬೇರೆ ಹೆಚ್ಚು ಗೇಮ್ಸ್ ಆಡ್ಬೋದು. ಬೇಕಾದ್ರೆ ಒಂದೊಂದೇ ಗೇಮೇ ಎರಡು ಸಲ ಆಡ್ಬೋದು ನೀವು, ಅಷ್ಟು ಗೇಮ್ಸ್ ಆಡ್ಬೋದು. ಇಲ್ಲ ಅಂತಂದರೆ ಸ್ವಲ್ಪ ಜನ ಜಾಸ್ತಿ ಇತ್ತು ಅಂತಂದರೆ ನಾವು ಹೋಗಿದ್ದು ಇದರಲ್ಲಿ ಹೋಳಿ ಇದು ಆಫರಲ್ಲಿ, ಆ ಟೈಮಲ್ಲಿ ತುಂಬ ಜನ ಇದ್ದರು. ಸ್ವಲ್ಪ ನೀವು ಬೇರೆ ವೀಕ್ ಡೇಸಲ್ಲಿ ಹೋಗ್ತೀನಿ ಅಂತಂದರೆ ಬೆಟರು. ಆದರೆ ಈ ಸಮ್ಮರಲ್ಲಿ ಮಾತ್ರ ತುಂಬ ಜನ ಬಂದೇ ಬರ್ತಾರೆ ಮಾತ್ರ. ನೋಡಿ, ಆಲ್ the best, ಎಲ್ಲ ಹೋಗಿ ತುಂಬ ಎಂಜಾಯ್ ಮಾಡಿ. ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಎಷ್ಟೆಷ್ಟು ಅಮೌಂಟು ಎಲ್ಲನೂ ಪ್ರತಿಯೊಂದು ಹಾಕಿರ್ತೀನಿ. ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಪ್ರೈಸ್ ಲಿಸ್ಟ್ ಆಗಿರ್ಬೋದು, ಪ್ರತಿಯೊಂದು ಲಿಸ್ಟು ಎಲ್ಲ ಅಲ್ಲೇ ಇರುತ್ತೆ ನೋಡಿ ಅಲ್ಲೇ. ಪ್ರತಿಯೊಂದು ಏನೇನು ಇನ್ಫಾರ್ಮೇಷನ್ ಬೇಕಿತ್ತು ಅಂತಂದರೂ ಕಮೆಂಟ್ ಮುಖಾಂತರ ಕಮೆಂಟಲ್ಲಿ ಹಾಕಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಕಮೆಂಟಲ್ಲಿ ರಿಪ್ಲೈ ಮಾಡೋಕ್ಕೆ. Okay friends, bye.